ಏನು ಮಾಡ್ತಿದೀಯ ಒಳಗೆ ಸೇರ್ಕೊಂಡು? ನಾನು ಹಂಗೆ ಕೆಲ್ಸಕ್ಕೆ ಹೋಗಿ ಬತ್ನಿ.
ಹಂಗಾರೆ ಕೆಲ್ಸಕ್ಕೆ ಹೊರಟೇನು ಉಂಡೋಗಲ್ಲೇನು?
ಬ್ಯಾಡ ಕಣೆ, ಇವತ್ತೇನು ಹೊಟ್ಟೆ ಹಸ್ದಿಲ್ಲ.
ಅಲ್ಲ, ಒಂದಿಟ್ಟು ಅಲಸಂದೆ ಕಾಳು ಹುಳಿನೂ ಅನ್ನ ಮಾಡಿದ್ನಪ್ಪ, ಮುದ್ದೆ ಹೆಸ್ರಿಗೆ ಇಕ್ಕಿದ್ದೆ, ಉಂಡೋಗಿದ್ರೆ ಎಂತ ಚೆನ್ನಾಗೈತೋ ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳು ಹುಳಿ ಮಾಡಿದ್ನಿ, ಉಂಡೋಗತ್ತಾ? ಅಲ್ಲಿ ಯಾರು ತಿಕ್ತಾರೋ ಏನೋ.
ಯಾರೆಲ್ಲ ಚಂದಕ್ಕೆ ಇರ್ತೈತೆ ಹೇಳು, ನೀನೇನು ಯೋಚನೆ ಮಾಡಬೇಡ. ಬೇಕಾದ್ರೆ ರಾತ್ರಿಗೆ ಬಂದು ಉಣ್ತೀನಿ. ರಮೇಶಂಗೆ ಈಗ ಕಳಿಸು.
ಆ ರಪ್ಪನ ಅವನಿಗೆ ಮದುವೆ ಮಾಡ್ಕೆ ಬಂದ್ರು ವಾಸಿಯಪ್ಪ, ಹುಡ್ಗಿ ನೋಡ್ಕೆ ಬಂದಿದೀವಿ, ಎಲ್ಲ ಆಗೈತೆ.
ಆತೇಳೆ, ಇನ್ನೇನು ಹುಡ್ಗಿನ ನೋಡ್ಕೆ ಬಂದಿದ್ದೀವಿ, ನಮಗೂ ಅವ್ರಿಗೂ ಇಷ್ಟ ಆಗೈತೆ, ಎಲ್ಲ ಆಗೈತೆ, ಮಾಡಂತಕ ಅದಕ್ಕೇನಂತೆ. ಒಳ್ಳೆ ದಿನ ಕೇಳ್ಕೊಂಡು ಬಂದು ಯಾವತ್ತು ಒಳ್ಳೆ ದಿನ ಚೆನ್ನಾಗೈತೆ ಅಂತನ ಪುರೋಹಿತ್ರ ತಕ ಹೋಗಿ ಇಬ್ಬರದು ಜಾತಕ ತಗೊಂಡೋಗಿ ಕೇಳ್ಕೊಂಬತ್ತೀನಿ.
ಸರಿ ಹಂಗೆ ಮಾಡು. ಹೆಂಗೂ ನಮ್ಮ ಗಂಗಾ ಒಬ್ಬ ಮಂತೆ ಅಂದಾಳ ಆತ್ಲತ್ತ. ಹ್ಞೂ ನನಗಂತೂ ಅಪ್ಪಣಿ ನೋಡ್ದಂಗೆ ಇರೋಕ್ಕೆ ಆಗಲ್ಲ. ಅತ್ತ ಇವನಿಗೆ ಮದುವೆ ಮಾಡಿದ್ರೆ ಯಾವಾಗಂದ್ರೆ ಅವಾಗ ಸರ್ ಬಂದಾಗ ಗಂಗಾರ ಮನೆಗೆ ಹೋಗಿ ಅಪ್ಪಣಿ ನೋಡ್ಕೊಂಡು ಬರ್ಬೋದು. ರಪ್ಪನ ಮದುವೆ ಮಾಡೋ ಮರ ಅತ್ತ, ನನಗಂತೂ ಮನೆಗಳ ಕೆಲಸ ಇನ್ನು ಯೋಸಿನ ಅಂತ ಮಾಡೋಣ. ಅತ್ತ ಯಾರನ ಬಂದ್ರೆ ಸೊಸೆ ಮಾಡಿಕ್ತಾಳತ್ತ ತಿಂದು ಕೂಕೋಬೋದು.
ಸರಿ ಸರಿ ಆತು ಹೇಳು. ಸೊಸೆ ಬಂದಾಗ ಹಿಂಗೆ ಇರಬೇಕಲ್ಲ, ಆವಾಗ ಏನು ರಾದ್ಧಾಂತ ಮಾಡ್ತೀಯೋ. ಈಗಂತೂ ಹಂಗೇನೆ ಸೊಸೆ ಸೊಸೆ ಅಂತೀಯ, ಆಮೇಲೆ ಬಂದಾಗ ಅದು ಏನು ರಾದ್ಧಾಂತ ಮಾಡ್ತೀರೋ ಏನೋ ನೋಡಾನಿ.
ಹ್ಞೂ ನೋಡ್ಮೇನ್ ಹೋಗು, ನಾನೇನೇನು ಮಾಡಲ್ಲ.
ನೋಡ್ತೀನಿ ಹೇಳು. ಸೊಸೆ ಬಂದಾಗ ಅತ್ತೆ ಸೊಸೆಯರು ಹಿಂಗೆ ಇರ್ತೀರೇನೋ, ಒಬ್ರ ಮೇಲೆ ಒಬ್ರು ಯಾರು ಏನೂ ಚಾಡಿ ಹೇಳ್ಕೊಂಬ್ದಂಗೆ ಹಿಂಗೆ ಇರ್ತೀರೇನೋ ನೋಡಾನಿ. ಸರಿ, ನನಗೆ ಕೆಲ್ಸಕ್ಕೆ ಹೊತ್ತಾಗ್ತೈತೆ, ನೀನು ತಗಲಿ ಮಾತಾಡ್ಕೊಂಡು ಕೂಕಂಬಂಗಿಲ್ಲವು.
ಅಯ್ಯೋ ರಾಮ್ವೆ, ನಾನೇ ನೀನು ಹೋಗ್ಬೇಡ ಅನ್ನೆ. ಇರೋ ಮರಯ್ಯ ಉಂಡೋಗ್ಮೆಂತೆ ಅಲಸಂದ ಕಾಳು ಹುಳಿ ಮಾಡಿದ್ನಿ, ಮುದ್ದಿಗೆ ಹೆಸ್ರು ಇಕ್ಕಿದ್ನಿ ಅಂದ್ರೂ ಕೇಳ್ದಂಗೆ ಹಂಗೆ ತುದೀಗಾಲಂಗೆ ನಿಂತ್ಕೊಂಡಿದ್ಯಾ, ಹೋಗ್ನಿ ಹೋಗ್ನಿ ಅಂತ. ಈಗ ನಾನೇ ನಿನ್ನ ಹಿಡ್ಕೊಂಡಿದ್ದು ನಮಗೆ ಮಾತಾಡ್ತೀಯಪ್ಪ, ಹೋಗತ್ತ, ಉಂಬ್ಲಿಲ್ಲ ಅಂದ್ರೆ ನೀನೇ ಇದ್ದೆ.
ಹೋಗ್ನೇಳೆ ಹೋಗ್ನಿ, ಏನು ನಿನ್ನ ಮುಂದೆ ಮಕ ನೋಡ್ಕೊಂಡು ನಿಂದೇನು ಕೂಕಮಲ್ಲ.
ಆಹಾಹಾ, ಮುಖ ನೋಡ್ದಲ್ಲ ಎಪ್ ಮದುವೆ ಆಗಿದ್ನೇನೋ, ಎರಡು ಮಕ್ಕಳಾದ್ವೇನೋ, ಏ ನಂಗೆ ಮಾತಾಡ್ತಾರೆ ಇವಾಗ. ಯಾಕೆ ದಾರಿ ನೋಡ್ತಾ ನಿಂತ್ಕೊಂಡಿದ್ಯಲ್ಲ ಚಂದ್ರಿ? ಯಾಕೆ ಒಬ್ಬೊಬ್ಳೆ ನಿಂತ್ಕೊಂಡು ಯಾತ ಮಾತಾಡ್ಕೊಂತ ಯಾರ ಜೊತೆಗೆ ಮಾತಾಡ್ತಿದ್ದೆ ಏಟೋ ತನಕ? ಓ ಗಂಗಜ್ಜಿ ಬಂದೇನು?
ಹ್ಞೂನಮ್ಮ, ಯಾತನ ಒಂದಿಟ್ಟು ಸಾರು ಮಾಡಿದರೆ ಒಯ್ತೀಯೇನೋ ಅಂತನ ಬಂದಮ್ಮ. ನನ್ಗೊಬ್ಳಿಗೆ ಇನ್ನೇನಂತ ಸಾರು ಮಾಡ್ಕೊಂಬ್ಲಿಲ್ಲ. ನಮ್ಮ ಅಜ್ಜಪ್ಪ ಮಗಳ ಮನೆಗೆ ಹೋಗೈತೆ, ಅದಕ್ಕೆ ಇನ್ನೇನಂತನ ಒಂದಿಟ್ಟು ಯಾತನ ಮಾಡಿದ್ರು ಒಯ್ತೀಯೇನೋ ಅಂತ ಬಂದಮ್ಮ. ಯಾರ ತಗ ಮಾತಾಡ್ತಿದ್ದೆ ಇಟ್ಟೋ ತನಕ?
ಯಾರ್ತಗ ಮಾತಾಡೋಣಜ್ಜಿ, ನಮ್ಮ ಅಪ್ಪನ ತಗೆ ಮಾತಾಡ್ತಿದ್ದೆ ಅಷ್ಟೇ.
ಕೆಲ್ಸಕ್ಕೆ ಹೋದ್ನೇನು?
ಹ್ಞೂ ಅಲಸಂದೆ ಕಾಳು ಹುಳಿ ಮಾಡಿದ್ದೆ, ಹೊಸ ಅಲಸಂದೆ ಕಾಳು ಮುದ್ದಿಗೆ ಹೆಸ್ರಿಕ್ಕಿದ್ನಿ, ಉಂಡೋಗ್ಮೇಲೆ ತಪ್ಪ ಕೆಲ್ಸಕ್ಕೆ ಅಂದ್ರೆ ಬಿಡು ಅಲ್ಲಿ ಇಕ್ತಾರಂತ ಹೋದ ಅಯ್ಯಪ್ಪ. ಆ ತಿಕ್ತಾರೋ ಏನ್ ಕತಿಯೋ, ಎಂತ ಚೆನ್ನಾಗಿ ಮಾಡಿದ್ನೋ ಅಲಸಂದೆ ಕಾಳು ಹುಳಿ ಸಾರು, ಆಲೂಗೆಡ್ಡೆ ಹಾಕಿ ಮಾಡಿದ್ದೆ, ಬಲು ಚಂದಕ್ಕಾಗೈತೆ. ಉಂಡೋಗಪ್ಪ ಅಂದ್ರೆ ಅಯ್ಯಪ್ಪ ಉಮ್ದಂಗೆ ಹೋದ, ಅದಕ್ಕೆ ಮಾತಾಡ್ತಿದ್ದೆ ಅಷ್ಟೇ.
ಅಲಸಂದೆ ಕಾಳು ಸಾರೇನೆ, ನನಗೊಂದಿಟ್ಟು ಒಯ್ತೀಯೇನೆ?
ಹ್ಞೂ ತಿಂದು ನಿನ್ಗೇನು ಕೈ ಕಾಲು ಹಿಡ್ಕೊಂಬಿಲ್ಲ ಅಂದ್ರೆ ಕೊಡ್ತನಮ್ಮ, ಆಮೇಲೆ ನಾನು ಬೈಕೆ ಬಾರ್ದು. ತಿಂದು ಹಲಸಿಂದ ಕಾಳು ತಿಂದು ಕೈ ಕಾಲು ಹಿಡ್ಕೊಂಡವೆ, ಹ್ಞೂ ನಂಗೆ ಹಂಗಾಗೈತೆ ಹಿಂಗಾಗೈತೆ ಅಮ್ಮಂಗಿದ್ರು ಕೊಡಲ್ಲ ನಾನು.
ಏ ಹಸಿ ಅಲಸಂದೆ ಕಾಳು ಒಂದು ಎರಡು ತಿಂದ್ರೆ ಏನಾಗಲ್ಲ ಕೊಡೆ ಅತ್ತ.
ಕೊಡ್ತೀನಿ ಆಮೇಲೆ ತಿಂದು ವಾಯಿ ಅವು ಅಲಸಂದೆ ಕಾಳು ಹಂಗೆ ಹಿಂಗೆ ನನಗೆ ಗ್ಯಾಸ್ಟ್ರಿಕ್ ಆಗ್ತೈತೆ, ಪುಡ್ಗೋಸೆಗಳ್ದು ಅದಾಗುತ್ತೆ ಇದಾಗುತ್ತೆ ಅಂತಂದ್ರೆ ಹ್ಞೂ ನಾನು ಸುಮ್ಮನಿರಲ್ಲ ನೋಡು, ಕೊಡೋದೇ ನಂದೇನು, ಹ್ಞೂ ಮಾಡಿದ್ರಾಗ ಒಂದಿಟ್ಟು ನೀನು ಕೊಡೋದ್ರಾಗ ನನ್ಗೇನಾಗಲ್ಲ. ಆಮೇಲೆ ನಾನು ಬೈಕೊಂಡ್ರೆ ಅಷ್ಟೇ ನೋಡಿ ನಿನ್ನ.
ಏ ತತ್ತರೆ ನಿನ್ನ ಅತ್ತ, ಹಸಿ ಅಲಸಂದೆ ಕಾಳು ತಿಂದ್ರೆ ಏನು ಗೂದೆ ರೋಗ ಆಗಲ್ಲ. ನಾನೇನೇನು ನೀನು ಮಾಡಿರೋ ಓಸು ಕಾಳು ಹೊತ್ಕೊಂಡು ಹೋಗಿ ತಿಂಬಲ್ಲ, ಎಲ್ಲೋ ಒಂದು ಸೌಟ್ನೋ ಸಹ ಅರ್ಧ ಸೌಟ್ನೋ ಸಹ ಕೊಡು, ಏನಾಗಲ್ಲ. ಹೆಸ್ರಾಗೆ ತಿಳಿ ಸಾರಾಗೆ ನಾನು ಉಣ್ತೀನಿ ಮುದ್ದೆನ.
ರೀ ಕೂಕ ಒಂದ್ಕ್ಷಣ, ಈಗ ನಮ್ಮ ಮುದ್ದೆ ಹೆಸ್ರಿಕ್ಕಿ ನಿನ್ನೆ ನಮ್ಮ ಅಯ್ಯಪ್ಪ ಹೋದ, ಇನ್ನೊಂದು ಕ್ಷಣ ಬಿಟ್ಟು ಮಾಡನ್. ನಮ್ಮ ರಮೇಶ ಬತ್ತಾನ ತಗ ಬಿಸಿ ಬಿಸಿ ಮುದ್ದೆ ಮಾಡನ್, ಈಗ ಮಾಡಿಕಿರ್ ತಣ್ಣಗಾಗ್ತವೆ.
ಇನ್ನು ಯೋಸ್ತಿನ ಅಂತ ಒಬ್ಳೆ ಅಡುಗೆ ಮಾಡ್ತೀಯೇ, ಮಾಡಲ್ವೇನೆ ರಮೇಶಂಗೆ ಮದುವೆ? ಎಲ್ಲ ಹೆಣ್ಣು ನೋಡ್ಕೊಂಬಂದಿದ್ದೀವಿ, ಮದುವೆ ಮಾಡ್ತೀವಿ ಅಂದರೆ ಯಾಕೆ ಈಸ್ತಿನ ಸುಮ್ಕಾಯ್ದೆ?
ಅಯ್ಯೋ ಯಾತೋ ಒಂದಿಟ್ಟು ಕೆಲ್ಸ ಇತ್ತು ಹೇಳತ್ತ, ಅದಕ್ಕೆ ಸುಮ್ಕಾದ್ವಿ. ಇಪ್ಪಟ್ಟು ಮಾಡ್ತೀವಿ, ಏನು ನಿಲ್ಸಲ್ಲ. ನಾನು ಯೋಸ್ತಿನ ಅಂತ ಮಾಡೋದು, ಇಪ್ಪಟ್ಟು ಸೊಸೆ ಬಂದು ಮಾಡಿಕ್ಕಿ ತಿನ್ಬೇಕತ್ತ.
ಅದೇ ಅಮ್ಮ ನಾನು ಹೇಳೋದು, ಸೊಸೆ ಬಂದು ಮಾಡಿಕ್ಕಿದ್ನ ಉಂಡು ಕೂಕೊಂಬದ್ಬಿಟ್ಟು ಇನ್ನು ಮದುವೆ ಮಾಡ್ದಂಗೆ ಇದ್ದೀರಲ್ಲೇ.
ಇಲ್ಲ ಜೈ, ನಮ್ಮ ಅಯ್ಯಪ್ಪ ಇವಾಗಿನ್ನೂ ಹೇಳ್ತು, ಒಳ್ಳೆ ದಿನ ಕೇಳ್ಕೊಂಬರ್ತೀನಿ, ಯಾವ ದಿನ ಚೆನ್ನಾಗಿದಾವ ಅವತ್ತು ಮದುವೆ ಮಾಡೋಣ ಅಂತ ಹೇಳ್ತು.
ಅದೇ ಮತ್ತೆ ವಯಸ್ಸಿಗೆ ಬಂದು ಹುಡುಗರ್ನ ಯೋಸ್ತಿನ ಅಂತ ಇನ್ನೂ ಹಂಗೆ ಇಕ್ಕೆಂತೀಯ. ಇನ್ನೇನು ಹುಡುಗಿ ಸೆಟ್ ಆಗೈತೆ, ಎಲ್ಲ ಸೆಟ್ ಆಗೈತೆ, ಮದುವೆ ಮಾಡಿ ಮುಗ್ಸತ್ತ. ಎಲ್ಗೋಯ್ದ್ರೆ ಮೊನ್ನೆ ಒಂದು ವಾರ ಇರಲಿಲ್ಲಲ್ಲೇ.
ಆ ದಿನ ಏನು ಹೇಳ್ತೀಯ ಬಿಡಜ್ಜೆ, ನನ್ನ ತವ್ರ ಮನೆಗೆ ಹ್ಞೂ ಜಾತ್ರೆ ಮಾಡಿದ್ರು. ಜಾತ್ರೆಗಂತ ಹೋಗಿ ಬಂದಾಗಿಂದ ಗಂಟ್ಲು ಹಿಡ್ಕೊಂಡು ಎತ್ಕಣಜ್ಜೆ, ಗಂಟ್ಲೇ ಸರಿ ಇಲ್ಲ, ಏನು ಮಾಡೋಣ? ಎಷ್ಟು ಬಿಸಿನೀರು ಕುಡಿಯನಿ, ಎಷ್ಟು ಕಷಾಯ ಮಾಡ್ಕೊಂಡು ಕುಡಿಯನಿ, ಎಷ್ಟು ಮಾತ್ರ ನುಂಗನಿ, ಯಾಕೆ ನುಂಗಿದ್ರು ಗಂಟ್ಲು ನೋವೇ ಹೋಗ್ತಿಲ್ ತೆಗಿಯತ್ತ. ಹ್ಞೂ ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಆ ಊರಾಗ ಜಾತ್ರೆಗೆ ಧೂಳಿಗೆ ಹೋಗಿ ಬಂದಾಗಿಂದನೂ ಗಂಟ್ಲೆ ಬರ್ದಂಗೆ ಐತಿ. ಒಂದು ವಾರದಿಂದ ನೋಡ್ತೀನಿ ಸರಿ ಆಗ್ತೈತೆ ಸರಿ ಆಗ್ತೈತೆ ಅಂದರೆ ಸರಿ ಆಗಂಗೆ ಇಲ್ಲ. ದಿನ ಬಿಸಿನೀರು, ಶುಂಠಿ, ಜೀರಿಗೆ ಕಷಾಯ, ಅದು ಇದು ಆಳ ಮುಳ, ತುಳಸಿ ನೀ ತುಳಸಿ ಶುಂಠಿ ಎಲ್ಲ ಹಾಕಿದ್ದೆಲ್ಲ ಕುಡಿತೀನಿ ತಕೊಳಜ್ಜೆ. ಯಾರು ಮಾಡಿದ್ರು ಗಂಟ್ಲು ನೋವೇ ಹೋಗ್ತಿಲ್ಲ.
ಹ್ಞೂನಮ್ಮ, ಇರಲಿಲ್ಲ ಒಂದು ವಾರ ಹೋಗಿದ್ರಿ. ಯಾವ ಜಾತ್ರೆಗೆ ಹೋಯ್ದ್ರಿ?
ನೀನು ಮುಗ್ದು ಒಂದು ವಾರ ಆದ್ಮೇಲೆ ಇವಾಗ ಬಂದು ಯಾವ ಜಾತ್ರೆಗೆ ಹೋಗಿದ್ರಿ ಅಂತ ಕೇಳ್ತೀಯ. ಅವ್ರ ಮನೆಗೆ ನೂರ ಎರಡು ವರ್ಷ ಆದ್ಮೇಲೆ ಚೋಳ ಮುಂದೆ ಅಂತ ಜಾತ್ರೆ ಮಾಡಿದ್ರು ಹೇಳು. ಹ್ಞೂ ಜೋರಾಗೆ ಮಾಡಿದ್ರು. ಎಲ್ಲನ ಕುರಿ ಕೋಳಿ ಅಂತೆ ಮಸ್ತ ಕೊಯ್ದಿದ್ರು. ಹ್ಞೂ ನಮ್ಮ ತವ್ರ ಮನೆಗೂ ಎರಡು ಕುರಿ, ಒಂದು ನಲ್ವತ್ತು ಕೆ ಜಿ ಕೋಳಿ ಎಲ್ಲನ ಮಾಡಿ ಸಾಕಾಗಿ ಆ ಧೂಳಾಗ ಓಡಾಡಿ ನೋಡಮ್ಮ ಗಂಟ್ಲೆ ಬರ್ದಂಗೆ ಆಯ್ತು. ಏನು ಮಾಡೋಣ, ಬಂದಾಗಿಂದನ ಏನಾದರೂ ಒಂದು ನುಂಗ್ತಾನೆ ಇದ್ನಿ ಮಾತ್ರ ವಾಸಿ ಆಗಂಗೆ ಇಲ್ಲಿ ತಕೊಳಜ್ಜೆ ಅಂತ. ಗಂಟ್ಲು ಬರ್ದಿಲ್ಲದಕ್ಕೆ ಹಂಗೇನೆ ಚಿಂತೆ ಆಗ್ಬಿಟ್ಟೈತೆ ನನಗೆ.
ವಾಸಿ ಆಗುತ್ತೆ ಬಿಡೆ, ಯಾಕೆ ಚಿಂತೆ ಮಾಡ್ತೀಯ? ಆ ತುಳಸಿನ ಒಂದಿಟ್ಟೋಗಿ ಚೆನ್ನಾಗಿ ವಾಸಿ ಆಗುತ್ತೆ.
ಎಲ್ಲ ಮಾಡ್ತನಮ್ಮ, ಇನ್ನೊಂದು ಗಂಟ್ಲು ನೋವೇ ಹೋಗಂಗಿಲ್ಲ.
ಹಂಗಾರೆ ಅದಕ್ಕೆ ಹೋಗೈತೇನು ನಿನ್ನ ಗಂಟ್ಲು? ನಾನು ಯಾಕೋ ಒಂದು ವಾರದಿಂದ ಹೊರಗೆ ಬರಲ್ಲಲ್ಲ ಇವಳು ಚಂದ್ರಿ, ಎತ್ತಾಗ ಹೋಗಿದ್ದಾಳೆ, ಮಗಳ ಮನೆಗೆ ಹೋಗಿದ್ದಾಳೇನೋ ಅಂದ್ಕೊಂಡೆ.
ಅವಳ ಮನೆಗೆ ಏನು ಹೋಗಿರ್ಲಿಲ್ಲ ಕಣಜ್ಜಿ, ತವ್ರ ಮನೆಗೆ ಹೋಗಿದ್ದೆ. ಅಲ್ಲೆಲ್ಲ ಮಾಡಿ ಬಂದು ಗಂಟ್ಲೆ ಬರ್ದಂಗೆ ಆಯ್ತಾ, ಅದಕ್ಕೆ ಹೊರಕ್ಕೆ ಬರಲಿಲ್ಲ. ಈಗ ಮೊದಲೇ ತೊಂಡಿ ಗಾಳಿ, ಇನ್ನು ಎಲ್ಲನ ಸೋಳಿ ಜ್ವರ ಇಕ್ಕೊಂಡಾತು ಅಂತೇಳಿ ಹೊರಕ್ಕೆ ಬರ್ದಂಗಿದ್ರು ವಾಸಿ ಆಗ್ಲಿಲ್ಲ. ಇನ್ನು ಎಷ್ಟು ದಿನ ಹೊರಗಳು ಮನೆಗೆ ಇರಾನೇ ಹೇಳತ್ತ, ಅದಕ್ಕೇನೆ ತಕ ಅಂತ ಬಂದತ್ತ.
ಜೋರಾಗಿ ಮಾಡಿದ್ರೇನೆ?
ಅಜ್ಜಿ ಎಲ್ಲ ಜೋರಾಗೆ ಮಾಡಿದ್ರು. ಹ್ಞೂ, ನೂರ ಎರಡು ವರ್ಷ ಆದ್ಮೇಲೆ ಮಾಡ್ತಿರೋದಲ್ಲ, ಅದಕ್ಕೆ ಎಲ್ಲರೂ ಜೋರಾಗೆ ಮಾಡಿದ್ರು. ಎಲ್ಲ ಐದು ಆರು ಕುರಿ, ಒಂದೊಂದು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಕ್ವಿಂಟಲ್ ಗಟ್ಟಲೆ ಕೋಳಿ ಎರಡೆರಡು ದಿನ ಮಾಡಿದ್ರೆ ಹೇಳು. ಮಂಗಳವಾರ ಬುಧವಾರ ಎರಡು ದಿನನೂ ಮಾಡಿದ್ರು ಎಲ್ಲ ಇರೋ ಅಂಥವ್ರು. ನಮ್ಮ ತವ್ರ ಮನೆಗೆ ಎಲ್ಲನ ಒಂದೇ ದಿನ ಮಾಡಿದ್ರು, ಮಂಗಳವಾರ ದಿನ. ಬುಧವಾರ ಮಾಡ್ದಾರ್ದಂತೂ ಯಾತು ಖಾಲಿನೇ ಆಗಿರ್ಲಿಲ್ಲ ತಕ. ಹೆಂಗೋ ನಮ್ಮ ತವ್ರ ಮನೆಗೆ ಮಂಗಳವಾರ ಮಾಡಿರೋದಕ್ಕೆ ಮಂಗಳವಾರ ಬುಧವಾರ ಇಕ್ಕಿದ್ದಾತು. ಬುಧವಾರ ಮಾಡಿದವರು ಮಂಗಳವಾರನೂ ಕೋಳಿ ಬೇದು ಎಲ್ಲ ಬಿರಿಯಾನಿ ಕಬಾಬು ಅದು ಇದು ಮಾಡ್ಕೊಂಡು ತಿಂದು ಬುಧವಾರ ಕುರಿದು ತಿರುಗಿ ಗುರುವಾರ ತಲೆ ತಲೆ ಕಾಲಿಂದ ಅಂತ ಮೂರ್ನಾಲ್ಕು ದಿನಗಟ್ಲೆ ಮಾಡ್ಕೊಂಡು ಉಂಡ್ರು ಮುಗಿವಲ್ದು.
ಯಾಕೆ ಮುಗಿಲಿಲ್ವೇ?
ಯಾಕೆ ಮುಗಿಲಿಲ್ಲ ಅಂದ್ರೆ ಎಲ್ಲರೂ ಒಂದೇ ದಿನ ಮಾಡಿದ್ರೆ ಇನ್ನೆಲ್ಲ ಸಿ ಮುಗಿತೈತಿ. ಯಾರ ಮನೆಗೆ ಅಂತ ಹೋಗ್ತಾರೆ ಜನ, ಸುತ್ತಮುತ್ತಲ ಹಳ್ಳಿಯರೆಲ್ಲರೂ ಒಬ್ಬೊಬ್ರು ಮನೆಗೆ ಬರೋರು ಅವರೇ. ಒಂದು ನಾಲ್ಕೈದು ಜನ ಏನಿಲ್ಲ ಅಂತ ರಿಲೇಷನ್ ಇದ್ದೇ ಇರ್ತಾರೆ ಒಂದು ಊರಾಗೆ. ಇನ್ನು ಎಷ್ಟಂತ ತಿಂತಾರೆ ಎಲ್ಲರೂ ಒಂದೇ ದಿನ ಮಾಡಿದ್ರೆ. ಅದು ಅಲ್ದೇನೆ ಯಾರು ಯಾವ ಊರಿಗೂ ತಗೊಂಡೋಗಂಗಿಲ್ಲ ಅಂತ ಹೇಳಿ ಎಲ್ಲನ ಸಾರಿದ್ರಂತೆ. ನೂರ ಎರಡು ವರ್ಷ ಆದ್ಮ್ಯಾಗ ಮಾಡ್ತಿರೋದು ರಾವು ಬೇಡ, ಒಳ್ಳೇದಾಗಲ್ಲ, ಎಲ್ಲನ ಕೆಟ್ಟದ್ದಾದ್ರೆ ಯಾಕೆ ಸುಮ್ಮನೆ ಬೇಡ ಅಂತನ ಸಾರು ಕೊಟ್ಟಿದ್ರಂತೆ. ಅದಕ್ಕೆ ತಗೊಂಡು ಹೋಗಂಗಿದ್ದಿದ್ರೆ ಮುಗಿಯೋದು. ಯಾರು ಯಾವ ಊರಿಗೂ ತಗೊಂಡು ಹೋಗಂಗಿಲ್ಲ, ಅಲ್ಲೇ ಉಂಡೋಗ್ಬೇಕು. ಇನ್ನೇ ತುಂಬ್ತಾರೆ, ಬರೇ ಪೀಸು ಹಾಕಿಕ್ಕಿದ್ರು ಮುಗಿಯಂಗಿಲ್ಲ.
ಹೌದೇನೆ? ಹಂಗಾರೆ ಯಾರು ಯಾವ ಊರಿಗೂ ತಗೊಂಡೋಗಂಗಿಲ್ಲಂತೇನು?
ಹ್ಞೂನಜ್ಜೆ, ತಗೊಂಡು ಹೋಗ್ದಿಲ್ಲದಕ್ಕೆ ಮತ್ತೆ ಅವ್ರವ್ರ ಮನೆಗೆ ಉಂಡು ಸುಮ್ಮನೆ ತೆಪ್ಪಗೆ ಹೋಗೋರು. ತಗೊಂಡು ಹೋಗಂಗಿದ್ದಿದ್ರೆ ಯೋಸ್ ಕುರಿ ಮಾಡಿದ್ರು ಸಾಲ್ತಿರ್ಲಿಲ್ಲ ಹೇಳತ್ತ.
ಬಿಡತ್ತ ಹೋಗ್ಲಿ, ತವ್ರ ಮನೆಗೆ ಹೋಗಿ ಜಾತ್ರೆ ಮಾಡ್ಕೊಬಂದು ಗಂಟ್ಲು ಕೆಡಿಸ್ಕೊಂಡು ವಾರ ಆದ್ರೂ ಗಂಟ್ಲು ನೋವಿಂದ ಎಣಗ್ತಿದ್ಯಾ ಅನ್ನು.
ಹ್ಞೂನಜ್ಜೆ, ಏನು ಮಾಡಾನಿ, ಅಲ್ಲಿ ಊರಿಗೆ ಹೋಗಿ ಬಂದಾಗಿಂದಾನೆ ಗಂಟ್ಲು ನೋವು, ಒಂದಿಟ್ಟು ನೆಗಡಿ, ದುಗುಡ, ಮೈಕೈ ನೋವು, ಸುಸ್ತು. ಬಂದು ಮೂರು ದಿನ ಮನಿಕೊಂಡಿದ್ನಜ್ಜೆ ಎದ್ದಾಳ್ದಂಗೆ ಮ್ಯಾಕೆ, ಆದ್ರೂ ಮೈಕೈ ನೋವು ಹೋಗ್ಲಿಲ್ಲ. ಮತ್ತೆ ಇನ್ಯಾವ ದಿನ ಅಂತ ಮನಿಕೆಮದು ಮಾಡ್ಕೊಂಡು ಉಣ್ಬೇಕಲ್ಲ, ಅದಕ್ಕೆ ಈಗ ಒಂದಿಟ್ಟು ಪರವಾಗಿಲ್ಲ, ಗಂಟ್ಲು ನೋವೇ ವಾಸಿ ಆಗಂಗಿಲ್ಲ.
ಹೋಗ್ಲಿ ಬಿಡತ್ತ, ರಮೇಶ್ ಬರೋ ಹೊತ್ತಾತೇನೋ, ಒಂದಿಟ್ಟು ಮುದ್ದೆ ಹೆಸ್ರಿಕ್ಕಿ ನನಗೊಂದು ಸಣ್ಣ ಮುದ್ದೆ ಕೊಟ್ಟು ಕೊಡೆ, ಅಲಸಂದೆ ಕಾಳು ಸಾರು ಹೊಟ್ಟೆ ಹೋಗಿ ಉಂಬಾನಿ. ಇವಾಗ ಹಿಂಗೆ ಇದ್ದಾಳೆ, ಸೊಸೆ ಬಂದಾಗ ಹೆಂಗಿರ್ತಾಳೋ ಏನೋ ಈ ಬಜಾರಿ. ಇವಾಗ ಒಳ್ಳೆಳಾಗ್ಯಾಳೆ, ಸೊಸೆ ಬಂದಾಗ ಹಿಂಗೆ ಇರ್ತಾಳ, ತಿರುಗಿ ಮೊದ್ಲು ಥರ ಗಯ್ಯಾಳಿ ಗಂಗಮ್ಮನಂಗೆ ಆಡ್ತಾಳ, ಏನು ಕತೆಯೋ.
ಅಳಜೆ ಸಾರು.
ಅದೇನೋ ಕೊಡದ್ನಲ್ಲ ಮಣೆ.
ಮುದ್ದೆ ಕೊಡ್ಬೇಕಂದ್ರೆ ಇನ್ನೊಂದು ಸಣ್ಣ ಹೊತ್ತು ಕೂಕಬೇಕು, ಅದಕ್ಕೇನೆ ತೊಳಸ್ದಾಗ ಕೂಗ್ತೀನಿ, ಹಂಗೆ ಸಾರು ತಗೊಂಡು ಹೋಗು.
ಸರಿ ಕೊಡು. ಆ ಪಕ್ಕದ ಮನೆ ಭಾಗ್ಯಮ್ಮ ಏನಾನ ಮುದ್ದೆ ತೊಳ್ಸಿಳೇನೋ ಅವಳು ತೆಗಿಸ್ಕೊಂಬ್ತೀನಿ, ನೀನು ಇನ್ನೂ ತೊಳ್ಸಂಗೆ ಕಾಣಲ್ಲ, ಸಾರೇ ಕೊಡು.
ತಗ ಕೊಟ್ಟಿನಿ, ಮತ್ತೇನ ವಾಯಿಗಿ ಅಂತ ನನ್ನೇನ ಅಂದ್ರೆ ಗ್ಯಾಸ್ಟಿಕ್ಕು ಪಾಸ್ಟಿಕ್ಕು ಅಂತ ನಾನು ಮಾತ್ರ ಸುಮ್ಮನಿರಲ್ಲ ನೋಡು.
ಹೊಸೆ ಕಾಳು ಯಾವ ಗ್ಯಾಸ್ಟ್ರಿಕ್ಕು ಆಗಲ್ಲ ಹೇಳ್ತಿರ್ತಾರೆ, ಹೋಗಿ ಯಾರು ತಗೊಂಡು ಮುದ್ದೆ ಇಸ್ಕೊಂಡು ಉಂಬ್ತೀನಿ.